ಸಿಎಂ ಚೇಂಜ್ ಇಲ್ವೇ ಇಲ್ಲ.
ಏನೇನು ಆಗಲ್ಲ, ಏನೇನು ಆಗಲ್ಲ.
ಸಿಎಂ ಚೇಂಜ್ ಇಲ್ವೇ ಇಲ್ಲ. 2028ರವರೆಗೂ ಸಿದ್ದುನೇ ಸಿಎಂ.
Siddaramaiah ಅವರು 28ವರೆಗೂ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಜಮೀರ್ ಮಾತಿಗೆ ಡಿಕೆ ಕೂಲ್ ರಿಯಾಕ್ಷನ್.
ಬಹಳ ಸಂತೋಷ. ತಪ್ಪೇನಿದೆ, ಮುಖ್ಯಮಂತ್ರಿ ಇದ್ದಾರೆ, ಇರ್ಲಿ.
ಕೆಎನ್ಆರ್ ಬಂಡಾಯದ ಸಿಗ್ನಲ್ ಕೊಟ್ರ.
ಈ ಜಿಲ್ಲೆನಲ್ಲಿ ಸ್ಪರ್ಧೆ ಮಾಡಿದಾಗ ಕಂಪ್ಲೀಟ್ congress ವೈಟ್ ವಾಶ್ ಮಾಡಿದ್ದು. ತಿರ್ಗಾ ಆ ಸಂದರ್ಭ ಗೊತ್ತೈತೆ ಏನೋ ಗೊತ್ತಿಲ್ಲ.
ಸ್ಟೇಟ್ಮೆಂಟ್ ಹಿಂದಿನ ಮಾರ್ಮಿಕ ಕಥೆಗಳೇ ಬೇರೆ. ಸಿದ್ದು ಇರಲಿ, ಡಿಕೆ ಬರಲಿ. ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ರಾತ್ರಿ 9:30ಕ್ಕೆ.